ನಮಸ್ಕಾರ ಎಲ್ಲ punitakarnataka tv ವೀಕ್ಷಕರಿಗೆ. ಆತ್ಮೀಯರೇ, ಕಳೆದ ಕೆಲ ತಿಂಗಳುಗಳಿಂದ ಯಾವುದೇ ರೀತಿಯ ಸುದ್ದಿಗಳನ್ನು ಅಪ್ಲೋಡ್ ಮಾಡಲು ಆಗಿರಲಿಲ್ಲ ಕಾರಣಾಂತರಗಳಿಂದ. ಈ ಶಿವರಾತ್ರಿ ನಂತರದಿಂದ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕ್ಷಣ ಕ್ಷಣ ಸುದ್ದಿಗಳು, ವಿಶಿಷ್ಟ ರೀತಿಯ ಸುದ್ದಿಗಳನ್ನು ಹೊರತರಬೇಕಂತ ನಾವೀಗಾಗಲೇ ನಮ್ಮ ತಂಡದವರೆಲ್ಲರೂ, ಪುನೀತ್ ಕರ್ನಾಟಕದ ಬಳಗದವರು ನಿರ್ಧಾರ ಮಾಡಿದ್ದು. ಅದರ ಜೊತೆ ಜೊತೆಗೆ ಪುನೀತ್ ಕರ್ನಾಟಕ ಮಾಸಪತ್ರಿಕೆಯನ್ನು ಕೂಡ ನಾವು ರೆಗ್ಯುಲರ್ ಮಾಡಬೇಕು, ತಿಂಗಳ ತಿಂಗಳ ತರಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಮಾಡಿ ಒಂದು ನಿರ್ಧಾರವನ್ನು ಕೂಡ ನಮ್ಮ ಕಮಿಟಿಯವರು ಮಾಡಿದ್ದಾರೆ. ಹಾಗಾಗಿ ಮಾರ್ಚ್ 1ರಿಂದ ಪತ್ರಿಕೆ ತಿಂಗಳ ತಿಂಗಳ ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ಅದೇ ರೀತಿ ಶಿವರಾತ್ರಿ ನಂತರದಿಂದ ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಆಗ್ತದೆ. ತಮ್ಮ ಯಾವುದೇ ರೀತಿಯ ಸುದ್ದಿಗಳಿದ್ದರೂ ನಮಗೆ ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಿದ್ದೇನೆ. ಧನ್ಯವಾದಗಳು. ಗಿರೀಶ್ ದಿವಾಣಜಿ.